ವೀಕ್ಷಕರೇ ನಮಸ್ತೆ. ನಿನ್ನೆ ತಾನೇ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದಲ್ಲಿ ಇದೊಂದು ಪ್ರಕ್ರಿಯೆ ನಡೀತಾ ಇತ್ತು. ಇಬ್ಬರು ವ್ಯಕ್ತಿಗಳು ದೇವ್ರನ್ನ ಚೇರ್ ಮೇಲೆ ಕೂರಿಸ್ಕೊಂಡು, ಅಡ್ಡೆ ಅಂತ ಕರೀತಾರೆ, ಅದ್ರ ಮೇಲೆ ಕೂರಿಸ್ಕೊಂಡು ಇದು ಮಾಡ್ತಾಯಿದ್ರು. ಅದನ್ನು ಒಂದು ಇಬ್ಬರು ಮೂರು ಜನ ಹತ್ರ ಕೇಳಿದೆ, ಅಲ್ಲೇನು ಒಬ್ಬರು ದೇವ್ರು ಬಂದಿದೆ, ವ್ಯಕ್ತಿಗಳ ಮೇಲೆ ದೇವ್ರು ಬಂದಿದೆ ಅಂತ ಒಬ್ಬರು, ಇನ್ನೊಬ್ಬರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಪ್ರತಿ ಉತ್ತರ ಸಿಗುತ್ತೆ, ಅದು ಹೇಳಿದ್ದು ನಡೆಯುತ್ತೆ ಅನ್ನೋ ಹಾಗೆ ಇನ್ನೊಬ್ಬರು ಹೇಳ್ತಾಯಿದ್ರು. ಅಫ್ಕೋರ್ಸ್ ಹೇಳಿದೆ ನಡೆಯುತ್ತೆ, ನಡೀದನೇ ಇರ್ಬೋದು, ಏನಾಗುತ್ತೋ ಅದು ನನಗೆ ಗೊತ್ತಿಲ್ಲ. ಬಟ್ ಆ ವ್ಯಕ್ತಿ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ನಲ್ಲ, ಆ ಮುಗ್ಧತೆ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಪ್ರಶ್ನೆ ಮಾಡ್ತಾ ಇದ್ದ. ನನಗೆಲ್ಲೋ ಒಂದು ಕಡೆ ವ್ಯಕ್ತಿಗಳನ್ನ ಈ ಥರ ಭಕ್ತಾದಿಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ನಿಸ್ಬಿಡ್ತು. ನಮಗೂ ಯಥೇಚ್ಛವಾಗಿ ದೇವ್ರ ಮೇಲೆ, ದೇವಸ್ಥಾನದ ಮೇಲೆ ಭಕ್ತಿ ಇದೆ, ಭಕ್ತಿಯಿಂದ ದೇವಸ್ಥಾನಕ್ಕೂ ಹೋಗ್ತೀವಿ, ದೈನಂದಿನ ಕೆಲಸಗಳಲ್ಲಿ ದೇವ್ರ ನೆನೆಸ್ಕೊಂಡೇ ನಾವು ಕೆಲ ಕರ್ತವ್ಯಗಳನ್ನ ಮಾಡ್ತಾ ಹೋಗ್ತೀವಿ. ಆದರೆ ಈ ಥರ ನಾವು ಆ ವ್ಯಕ್ತಿ ನೋಡಿ ಹಾಗೆ ಅಲ್ಲಿ ನೋಡಿ ಎಷ್ಟು ಪ್ರಶ್ನೆ ಮಾಡಿ ದೇವ್ರನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಕ್ವಶನ್ನ ಡೈರೆಕ್ಟ್ ಯಾರು ಕೇಳಬೇಕು ಅವ್ರಿಗೆ ಕೇಳಿದಿದ್ರೆ ಅದು ಆಗ್ತಿತ್ತೇನೋ ಅನ್ನೋ ಭಾಗಶಃ. ಬಟ್ ಈ ಥರ ಒಂದು ಕೇಳ್ತಾ ಹೋದರೆ ಏನೋ ಒಂದು ಯಾವ ಥರ ಭಿನ್ನಾಭಿಪ್ರಾಯ, ಯಾವ ಥರ ತಿಳ್ಕೊಳ್ಳೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅದನ್ನು ಯೋಚನೆ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಒಂದು ಸರಿ ಇದನ್ನು ವಿಚಾರ ತಗೊಂಡು ಮಾತಾಡೋಣ ಲಾಂಗ್ ವೀಡಿಯೋನ.